ನಮಸ್ಕಾರ, ಲೇಖಪ್ರಿಯಾಸ್ ನಮಸ್ತೆ ಟು ಮಲ್ಟಿಪರ್ಪಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ welcome back. ಇನ್ನೇನು ಶ್ರೀಕೃಷ್ಣ ಜನ್ಮಾಷ್ಟಮಿ ಹತ್ರಕ್ಕೆ ಬರ್ತಾ ಇದೆ ಅಲ್ವಾ? ಎಲ್ಲರಿಗೂ ಪ್ರಪ್ರಥಮವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಈ ಹಬ್ಬದ ವೈಶಿಷ್ಟ್ಯ ಏನು ಅಂದರೆ, ಈ ಹಬ್ಬದಲ್ಲಿ ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ತಮ್ಮ ಪುಟ್ಟ ಪುಟ್ಟ ಗಂಡು ಮಕ್ಕಳಿಗೆ ಕೃಷ್ಣನ ವೇಷವನ್ನು ಹಾಕಿ ತುಂಬ ಸಂಭ್ರಮದಿಂದ ಆಚರಿಸ್ತಾರೆ. ಒಂದು ವೇಳೆ ಹೆಣ್ಮಗು ಇದ್ದರೆ ಆ ಮಗುವಿಗೂ ಕೂಡ ರಾಧೆಯ ವೇಷ ಹಾಕಿ ತುಂಬ ಖುಷಿ ಪಡ್ತಾರೆ ಮನೆ ಮಂದಿಯೆಲ್ಲ ಅಲ್ವಾ? ಸೊ ಯಾಕೆ ಸುಮ್ಮನೆ ಈ ರೀತಿ ಸಾಧಾರಣವಾಗಿ ಮಕ್ಕಳಿಗೆ ವೇಷ ಹಾಕಿ ಸಂಭ್ರಮಿಸೋದು, ಜೊತೆಯಲ್ಲಿ ಒಂದು ಸೂಪರ್ ಆಗಿರೋ ಹಾಡು ಬೇಕೇ ಬೇಕು ತಾನೇ, ಕೃಷ್ಣನ ಮೇಲೆ ಹಾಡು. ನೀವು ಕೂಡ ಕಲಿತು ಮಗುವಿಗೆ ಅಂದರೆ ನಿಮ್ಮ ಮಕ್ಕಳಿಗೆ ಆ ವೇಷ ಹಾಕಿ, ಕೃಷ್ಣನ ವೇಷ ಅಥವಾ ರಾಧೆಯ ವೇಷ ಹಾಕಿ ಈ ಒಂದು ಹಾಡನ್ನು ಹಾಡಿ ಸಂಭ್ರಮಿಸ್ಬಿಟ್ರೆ ಹಬ್ಬದ ಕಳೆ ಇನ್ನೂ ಹೆಚ್ಚುತ್ತೆ ಅಲ್ವಾ? ಸೊ ಇವತ್ತು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಗೊತ್ತಿರುವಂತಹ ಒಂದು ಪುಟ್ಟ ಹಾಡನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕಲಿಯಿರಿ, ನಿಮ್ಮ ಸಾಧ್ಯವಾದರೆ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ ಯಾರು if they are interested ಅವ್ರಿಗೂ ಕಲಿಸ್ರಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದಂದು ಸಂಭ್ರಮದಿಂದ ಈ ಹಾಡನ್ನು ಹಾಡಬಹುದು. ಸೊ ಹಾಗಾದರೆ ಸ್ಟಾರ್ಟ್ ಮಾಡೋಣವಾ? ಬನ್ನಿ ಹಾಗಾದರೆ. ನಂದಕಿಶೋರ ನವನೀತ ಚೋರ ಉಡುಪಿನಾಥ ಶ್ರೀಹರಿ, ನಂದಕಿಶೋರ ನವನೀತ ಚೋರ ಉಡುಪಿನಾಥ ಶ್ರೀಹರಿ, ಶ್ಯಾಮಲ ಕೋಮಲ ಕೃಷ್ಣ ಮುರಾರಿ ಮೋಹನ ಮುರಳೀಧಾರಿ, ನಂದಕಿಶೋರ ನವನೀತ ಚೋರ ಉಡುಪಿನಾಥ ಶ್ರೀಹರಿ. ಇದು ಪಲ್ಲವಿ. ಸೊ ಹಾಗಾದರೆ ನಾವು ನೆಕ್ಸ್ಟು ಅನುಪಲ್ಲವಿಗೆ ಹೋಗೋಣವಾ? ಸರಿ, ಹಾಗಾದರೆ ನಗೆ ಬೆಳದಿಂಗಳ ಚೆಲ್ಲುತ ಬಂದ ಭಕುತರ ಕಾಯುವ ಗೋವಿಂದ, ನಗೆ ಬೆಳದಿಂಗಳ ಚೆಲ್ಲುತ ಬಂದ ಭಕುತರ ಕಾಯುವ ಗೋವಿಂದ, ನಲಿಯುವ ಗೋಪಿಯರೆಲ್ಲರ ಕೂಡಿ, ನಲಿಯುವ ಗೋಪಿಯರೆಲ್ಲರ ಕೂಡಿ, ಆಡುತ್ತ ಪಾಡುತ್ತ ಆನಂದ, ಭಕುತರು ಕೂಗಲು ತವಕದಿ ಓಡುವ, ಭಕುತರು ಕೂಗಲು ತವಕದಿ ಓಡುವ, ಹಸುಳೆಯ ತೆರದಿ ಮುಕುಂದ, ಆ ನಂದಕಿಶೋರ ನವನೀತ ಚೋರ ಉಡುಪಿನಾಥ ಶ್ರೀಹರಿ.
ನಂದಕಿಶೋರ ನವನೀತ ಚೋರ ಉಡುಪಿನಾಥ ಶ್ರೀಹರಿ. ಕಂಸನ ಕಂಡು ಕಿಡಿಕಿಡಿಗೊಂಡು ಧ್ವಂಸವ ಮಾಡಿದ ಹಸುರಾರಿ. ಕಂಸನ ಕಂಡು ಕಿಡಿಕಿಡಿಗೊಂಡು ಧ್ವಂಸವ ಮಾಡಿದ ಹಸುರಾರಿ. ಕನಕನ ಕಂಡು ಬಲು ಮುದಗೊಂಡು, ಕನಕನ ಕಂಡು ಬಲು ಮುದಗೊಂಡು ಕಿಂಡಿಯಲಿಣುಕಿದ ದಯೆ ತೋರಿ. ಕನ್ನಡ ನಾಡಲಿ ನೆಲೆಸಿದ ನಮ್ಮ, ಕನ್ನಡ ನಾಡಲಿ ನೆಲೆಸಿದ ನಮ್ಮ ಕರುಣಾಸಾಗರಿ ಶ್ರೀಹರಿ. ಏ ನಂದಕಿಶೋರ ನವನೀತ ಚೋರ ಉಡುಪಿನಾಥ ಶ್ರೀಹರಿ. ಶ್ಯಾಮಲ ಕೋಮಲ ಕೃಷ್ಣ ಮುರಾರಿ ಮೋಹನ ಮುರಳಿ ನಾರಿ. ಈ ನಂದಕಿಶೋರ ನವನೀತ ಚೋರ ಉಡುಪಿನಾಥ ಶ್ರೀಹರಿ, ಉಡುಪಿನಾಥ ಶ್ರೀಹರಿ, ಉಡುಪಿನಾಥ ಶ್ರೀಹರಿ. ಸೊ ಈ ಹಾಡನ್ನು ನೀವು ಹಾಡಬಹುದು, ಕಲಿತು ಹಾಡಬಹುದು. ಇನ್ನು ಕೃಷ್ಣಾಷ್ಟಮಿಗೆ ಟೈಮ್ ಇದೆ, ಇವತ್ತೇ ಇದನ್ನ ಅಪ್ಲೋಡ್ ಮಾಡ್ತೀನಿ. ಸಾಧ್ಯವಾದಷ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಒಂದು ಲಿರಿಕ್ಸ್ ಏನಿದೆ, ಸಾಹಿತ್ಯ, ಅದನ್ನು ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಕಲಿತು ನಿಮ್ಮ ಮಕ್ಕಳ ಮುಂದೆ ಇದನ್ನ ಹಾಡಿ, ಸಾಧ್ಯವಾದರೆ ನಿಮ್ಮ ಮಕ್ಕಳಿಗೂ ಈ ಹಾಡನ್ನು ಕಲಿಸಿ ಸಂತೋಷಪಟ್ಟು ಸಂಭ್ರಮದಿಂದ ಭಕ್ತಿಯಿಂದ ಹಬ್ಬವನ್ನು ಆಚರಿಸಿ. ಈಗ ಮತ್ತೊಂದು ಹಾಡನ್ನು ಹಾಡ್ತೀನಿ, ಅದನ್ನು ಕೂಡ ನೀವು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಈ ಹಾಡಿನ ಲಿರಿಕ್ಸ್ ಕೂಡ ನಾನು ಸಾಧ್ಯವಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, please go and check out. And ಇದನ್ನು ಕೂಡ ನೀವು ಕಲಿಬಹುದು. ಇದನ್ನ ನೀವು ದೊಡ್ಡವರು, ಸಾಕಷ್ಟು ದೊಡ್ಡವರು ಇದನ್ನ ತುಂಬ ಸುಲಭವಾಗಿ ಕಲಿಬೋದು. ಸೊ ಸ್ಟಾರ್ಟ್ ಮಾಡುವ. ರಂಗ ಪಾಂಡುರಂಗ ಶ್ರೀರಂಗ ಬಾರಂಗಾಯನ್ನ ಬಾಯಿಗೆ ಬರಲು, ಬಾರಂಗಾಯನ್ನ ಬಾಯಿಗೆ ಬರಲು, ಹರಿನಾರಾಯಣ ನಿನ್ನ ನಾಮಸ್ಮರಣೆ, ಹರಿನಾರಾಯಣ ನಿನ್ನ ನಾಮಸ್ಮರಣೆ. ಬಾರಂಗ ಶ್ರೀರಂಗ ಬಾರಂಗ ಶ್ರೀರಂಗ ಬಾರಂಗಾಯನ್ನ ಬಾಯಿಗೆ ಬರಲು, ಬಾರಂಗಾಯನ್ನ ಬಾಯಿಗೆ ಬರಲು. ಇದು ಪಲ್ಲವಿ. ನೆಕ್ಸ್ಟ್ ಅನುಪಲ್ಲವಿ. ಕುಳಿತಿರುವಾಗಲೂ ನಡೆದಿರುವಾಗಲೂ, ಕುಳಿತಿರುವಾಗಲೂ ನಡೆದಿರುವಾಗಲೂ, ಮಲಗಿರುವಾಗಲೂ ನಿನ್ನ ನಾಮಸ್ಮರಣೆ, ಮಲಗಿರುವಾಗಲೂ ನಿನ್ನ ನಾಮಸ್ಮರಣೆ. ಸಂಕಟ ಹರ ಶ್ರೀ ಪುರಂದರ ವಿಠಲನೆ, ಸಂಕಟ ಹರ ಶ್ರೀ ಪುರಂದರ ವಿಠಲನೆ, ಜಗದೋಧಾರಕ ನೀನಂತೆ, ಜಗದೋಧಾರಕ ನೀನಂತೆ. ಬಾರಂಗ ಶ್ರೀರಂಗ ಬಾರಂಗ ಶ್ರೀರಂಗ ಬಾರಂಗಾಯನ್ನ ಬಾಯಿಗೆ ಬರಲು. ಹಸಿದಿರುವಾಗಲೂ ಉಂಡಿರುವಾಗಲೂ, ಹಸಿದಿರುವಾಗಲೂ ಉಂಡಿರುವಾಗಲೂ, ನಲಿದಿರುವಾಗಲೂ ನಿನ್ನ ನಾಮಸ್ಮರಣೆ, ನಲಿದಿರುವಾಗಲೂ ನಿನ್ನ ನಾಮಸ್ಮರಣೆ. ಸಂಕಟ ಹರ ಶ್ರೀ ಪುರಂದರ ವಿಠಲನೆ, ಸಂಕಟ ಹರ ಶ್ರೀ ಪುರಂದರ ವಿಠಲನೆ, ಜಗದೋಧಾರಕ ನೀನಂತೆ, ಜಗದೋಧಾರಕ ನೀನಂತೆ. ಬಾರಂಗ ಶ್ರೀರಂಗ ಬಾರಂಗ ಶ್ರೀರಂಗ ಬಾರಂಗಾಯನ್ನ ಬಾಯಿಗೆ ಬರಲು, ಬಾರಂಗಾಯನ್ನ ಬಾಯಿಗೆ ಬರಲು. ಹರಿನಾರಾಯಣ ನಿನ್ನ ನಾಮಸ್ಮರಣೆ, ಹರಿನಾರಾಯಣ ನಿನ್ನ ನಾಮಸ್ಮರಣೆ. ಬಾರಂಗ ಶ್ರೀರಂಗ ಬಾರಂಗ ಶ್ರೀರಂಗ ಶ್ರೀರಂಗ ಶ್ರೀರಂಗ.
ಇಷ್ಟು ಈ ಎರಡು ಹಾಡುಗಳನ್ನು ನಿಮ್ಮ ಮುಂದೆ ನಾನು ಇವತ್ತು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಪ್ರಪ್ರಥಮ ಬಾರಿಗೆ ನಾನು ಯೂಟ್ಯೂಬಲ್ಲಿ ನನ್ನ ಒಂದು ಹಾಡನ್ನು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸಿದ್ದೀನಿ. ಯಾಕಂದರೆ ಎಲ್ಲರಿಗೂ ಹೆಲ್ಪ್ ಆಗಬೇಕು. ಜನ್ಮಾಷ್ಟಮಿ ಸಾಧಾರಣವಾಗಿ ಎಲ್ಲರೂ ಆಚರಿಸ್ತೀವಿ, ಬಟ್ ಈ ರೀತಿ ಈ ಭಕ್ತಿಪೂರ್ವಕವಾದ ಶ್ರೀಕೃಷ್ಣನ ಮೇಲೆ ಅವಲಂಬಿತವಾದ ಈ ಹಾಡುಗಳನ್ನು ನೀವು ಕಲಿತು ಹಾಡಿದ್ರೆ ಇನ್ನೂ ಕೂಡ ಹಬ್ಬದ ಕಳೆ ಹೆಚ್ಚಾಗುತ್ತೆ ಅಂತ. ಸೊ ಹೇಗಿತ್ತು ಇವತ್ತಿನ ಈ ವಿಡಿಯೋ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಈ ಹಾಡನ್ನು ಖಂಡಿತವಾಗಿಯೂ ಕಲಿತೀರಿ ಅನ್ನೋ ನಂಬಿಕೆ ನನಗಿದೆ. ಫಾರ್ the first time ನಾನು ನಿಮ್ಮ ಮುಂದೆ ಈ ಹಾಡನ್ನು ಹಾಡಿದ್ದೀನಿ. ಯಾವ ರೀತಿ ನಾನು ಹಾಡುವಂತು ಅಂತ ನೀವು ಕಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನು ಮರಿಬೇಡಿ. I have tried my level best. ನನಗೆ ಎಷ್ಟು ಬರುತ್ತೋ ಅಷ್ಟು ನಿಮ್ಮ ಮುಂದೆ ಹಾಡಿದ್ದೀನಿ. ಸೊ ಕಲಿತು ಹಾಡಿದ್ರೆ ನನಗೂ ಕೂಡ ಖುಷಿ. ನೀವು ಕಲ್ತಿದ್ದೀರಿ, ನೀವು ಹಾಡಿದಿರಿ ಅನ್ನೋದು ಕೂಡ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಓಕೆ, ಸೊ ಇದು Lekha Priya's Multi purpose channel. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care. ನಿಮ್ಮ ಕುಟುಂಬವನ್ನು, ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಕುಟುಂಬವನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ತಂದೆ ತಾಯಿಗಳನ್ನ ತುಂಬ ತುಂಬ ಪ್ರೀತಿಯಿಂದ, ಗೌರವದಿಂದ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಪ್ರತಿಯೊಬ್ಬರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಭೇಟಿ ಆಗ್ತೀನಿ. ಎಲ್ಲರೂ ಸುಖವಾಗಿರಿ. ನಮಸ್ಕಾರ.